ಈ ವರ್ಷದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಒಂದು ದ್ವಾದಶಿ ರಾಶಿ ಫಲಾಫಲಗಳಲ್ಲಿ ನಾವು ಈಗ ಮುಖ್ಯವಾಗಿ ಮಕರ ರಾಶಿಯವರಿಗೆ ಹೆಂಗಿದೆ ಅಂತ ನೋಡೋಣ. ನೋಡಿ, ಮಕರ ರಾಶಿಯವರಿಗೆ ಈಗ ಪಂಚಮದಲ್ಲಿ ಗುರು ಸಂಚಾರ ಇರ್ತಕ್ಕಂತಹದ್ದು, ಹಾಗಾಗಿ ಗುರುಬಲ ಇದೆ. ಗುರುಬಲ ಇರೋದ್ರಿಂದ ಪೂರ್ವಜನ್ಮ ಸುಕೃತ ಫಲ ಅಂತ ಹೇಳಿ ಹೇಳ್ತೀವಿ. ಅಂದ್ರೆ ಹಿಂದಿನ ಜನ್ಮದಲ್ಲಿ ನೀವೇನೋ ಒಂದು ಕೇಳ್ಕೊಂಡು ಬಂದಿರ್ತೀರಾ, ಇಲ್ಲ ಮನಸ್ಸಲ್ಲಿ ಇರ್ತಕ್ಕಂಥ ಕೋರಿಕೆಗಳನ್ನ ಈ ಜನ್ಮದಲ್ಲಿ ನಿಮಗೆ ಆ ಸಫಲತೆ ಆಗುವಂತಹದ್ದು, ಅದರ ಫಲ ಪಡೆಯುವಂತಹದ್ದು, ಅದರ ಪ್ರತಿಫಲನ ನೀವು ನೋಡುವಂತಹದ್ದು ನಿಮಗೆ ನಡೀತಾ ಇದೆ. ಈ ಒಂದು ಸ್ಥಿತಿ ಎಲ್ಲಿವರೆಗೂ ಇರುತ್ತೆ ಅಂತಂದ್ರೆ ಮೇ ಹದಿನೈದನೇ ತಾರೀಕುವರೆಗೂ ಮಾತ್ರ ಇರುತ್ತೆ. ಏಕೆಂತಂದ್ರೆ ಪೂರ್ವ ಪುಣ್ಯಸ್ಥಾನದಲ್ಲಿ ಗುರು ಸಂಚಾರ. ಗುರು ಅಂತಂದ್ರೇನೆ ಕುಬೇರ ಯೋಗ ಬಲ, ಬ್ರಹ್ಮಬಲ, ಅಂದ್ರೆ ಬ್ರಹ್ಮದೇವರ ಒಂದು ಅನುಗ್ರಹ ಇದ್ರೇನೆ ಗುರುಬಲ. ಗುರುಗಳು ಅಂತಂದ್ರೆ ಶ್ರೇಷ್ಠರು ಅಲ್ವಾ? ಹಾಗಾಗಿ ನಮ್ಮ ನಾವೊಂದು ವಿದ್ಯೆ, ಪಾಠ, ಒಂದು ಕಲಿಕೆ ಏನೇ ಇರಲಿ, ಗುರು ಇಲ್ದಿದ್ದು ಯಾವುದೂ ಆಗಲ್ಲ. ಹಾಗಾಗಿ ಗುರುಗಳ ಒಂದು ಅನುಗ್ರಹ ನಮಗೆ ತುಂಬಾ ಪ್ರಮುಖವಾಗಿರ್ತಕ್ಕಂಥದ್ದು. ಅದೇ ರೀತಿ ಗುರುವಿನ ಬಲ ನಿಮಗೆ ತುಂಬಾ ಅತ್ಯುತ್ತಮವಾಗಿದೆ, ಶುಭದಾಯಕವಾಗಿದೆ. ಮೇ ಹದಿನೈದರವರೆಗೂ ಈ ಒಂದು ಸ್ಥಿತಿ ಇರುತ್ತೆ. ಹಾಗೆ ಉತ್ತಮವಾದಂಥ ಫಲ, ನೀವೇನೆಲ್ಲ ಅಪೇಕ್ಷೆ ಪಟ್ಟಿದ್ದೆಲ್ಲ ಸಾಧಿಸುವಂತಹದ್ದು. ಮತ್ತೆ ನಿಮ್ಮ ಮಕ್ಕಳ ಸ್ಥಾನದಲ್ಲಿ ಯಾರೆಲ್ಲ ಮದುವೆಗಳಾಗಿ ಮಕ್ಕಳಾಗಿರ್ತಾರೆ ಅಂತಹ ಅವರ ಮಕ್ಕಳಿಗೆ ತುಂಬಾ ಶುಭ ಫಲ ನೋಡುವಂತಹದ್ದು, ಶ್ರೇಷ್ಠ ಫಲ ನೋಡುವಂತಹದ್ದು ಕೂಡ ನೀವು ಕಂಡಿರ್ತೀರಾ. ಈ ಒಂದು ಮೇ ಹದಿನೈದರ ನಂತರ ಗುರು ಬದಲಾವಣೆ ಆಗತ್ತೆ, ಮಿಥುನ ರಾಶಿ ಪ್ರವೇಶ ಮಾಡ್ತಾನೆ. ಆವಾಗ ನಿಮ್ಮ ರಾಶಿಯಿಂದ ಷಷ್ಠಮ ಸ್ಥಾನದಲ್ಲಿ ಸ್ವಲ್ಪ ಸುಖ, ನೆಮ್ಮದಿ ವಿಚಾರ, ಮಿತ್ರರ ವಿಚಾರದಲ್ಲಿ, ವಿಶೇಷವಾಗಿ ಬಿಸ್ನೆಸ್ ವ್ಯವಹಾರಗಳಲ್ಲಿ ಮಿತ್ರರನ್ನ ಕಾಣುವಂತಹದ್ದು, ಮತ್ತೆ ತುಂಬಾ ಉನ್ನತ ಸ್ಥಾನದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳ ಜೊತೆ ನಿಮ್ಮ ಒಂದು ಸಂಬಂಧ, ಬಾಂಧವ್ಯ, ವ್ಯವಹಾರ ಮಾಡುವಂತಹದ್ದು. ಅಂದ್ರೆ ಯಾವುದೋ ಒಂದು ಒಡಂಬಡಿಕೆ ಮಾಡಿಕೊಂಡು ಅವ್ರ ಜೊತೆಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀರಾ. ಆ ಒಂದು ಅನುಕೂಲತೆಗಳು, ಆ ಒಂದು ವಿಶೇಷತೆಗಳು ಸಹಜವಾಗಿ ನಿಮಗೆ ಅನುಕೂಲಿಸುತ್ತೆ, ಒಳ್ಳೆಯ ರೀತಿ ಇರುತ್ತೆ. ಷಷ್ಠಮ ಸ್ಥಾನದಲ್ಲಿರ್ತಕ್ಕಂತಹ ಗುರು ವೈಪರೀತ್ಯಗಳು ಹೆಚ್ಚಾಗಿ ಇರುವುದಿಲ್ಲ. ಆದರೆ ಸ್ವಲ್ಪ ಖರ್ಚು ವಿಚಾರ ಬರುತ್ತೆ, ಸ್ವಲ್ಪ ಆರೋಗ್ಯ ಸಮಸ್ಯೆಗಳು ಸಾಧಾರಣ ಮಟ್ಟಿಗೆ ಬರುವಂತಹದ್ದು, ಬಹುಮುಖ್ಯವಾಗಿ ಸ್ವಲ್ಪ ಶೀತ, ಥ್ರೋಟು ಬ್ಲಾಕ್ ಆಗುವಂಥದ್ದು ಈ ಥರದ್ದು ಬರ್ಬೋದಷ್ಟೇ, ಹೆಚ್ಚಿನ ಸ್ಥಿತಿಯಲ್ಲಿ ವೈಪರೀತ್ಯಗಳು ಇರುವುದಿಲ್ಲ. ಇನ್ನು ಬಹುಮುಖ್ಯವಾಗಿ ನಿಮಗೆ ಸಾಡೆ ಸಾತ್ ನಡೀತಾ ಇರ್ತಕ್ಕಂತಹದ್ದು ಏಳುವರೆ ವರ್ಷಗಳಿಂದ ಇರ್ತಕ್ಕಂತಹದ್ದು. ಇನ್ನು ಕೇವಲ ನಿಮಗೆ ಒಂದು ಎರಡು ಮೂರು ನಾಲ್ಕು ತಿಂಗಳಲ್ಲಿ ಮುಗಿದೋಗುತ್ತೆ. ಈಗ ಶನಿ ನಿಮ್ಮ ರಾಶಿಯಿಂದ ಮುಂದಿನ ರಾಶಿ ಕುಂಭರಾಶಿಯಲ್ಲಿ ಸಂಚಾರದಲ್ಲಿದ್ದಾನೆ. ಹಾಗಾಗಿ ನಿಮಗೆ ಸಾಡೆ ಸಾತ್ ಬಿಟ್ಟು ಹೋಗ್ತಾ ಇರ್ತಕ್ಕಂತಹ ಸಮಯ.
ನೋಡಿ, ಎಷ್ಟೊಂದು ಅದೃಷ್ಟಗಳು ಬರ್ತಾ ಇದೆ ಅಲ್ವಾ? ಹಾಗಾಗಿ ಶನಿ ಬಿಟ್ಟು ಹೋಗ್ತಾ ಇದ್ದಾನೆ. ಬಿಟ್ಟು ಹೋಗುವಾಗ ಒಳ್ಳೇದು ಮಾಡ್ತಾನಲ್ವಾ? ಒಳ್ಳೇದು ಮಾಡೇ ಮಾಡ್ತಾನೆ. ಯಾಕೆಂತಂದ್ರೆ ಹತ್ತೊಂಬತ್ತು ತಿಂಗಳ ಕಾಲ ಕೊನೆಯ ಹಂತದಲ್ಲಿ ಸಾಡೆ ಸಾತಲ್ಲಿ ಶುಭದಾಯಕವಾದ ಫಲವನ್ನ ಶನಿ ಕೊಡುವಂತಹದ್ದು. ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ ನೋಡಿ, ಮಕರ ರಾಶಿಯವರಿಗೆ ರಾಶಾಧಿಪತಿ ಶನಿ. ಆ ಸಾಡೆ ಸಾತ್ ನಡೀತಾ ಇರ್ತಕ್ಕಂಥದ್ದು ಕೂಡ ಸೊ ನಿಮ್ಮ ಮುಂದಿನ ರಾಶಿ ಕುಂಭರಾಶಿ, ಕುಂಭರಾಶಿಗೆ ಅಧಿಪತಿ ಕೂಡ ಶನಿನೇ. ಹಾಗಾಗಿ ನಿಮ್ಮ ರಾಶಾಧಿಪತಿನೇ ನಿಮ್ಮ ಮುಂದೆ ಇರತಕ್ಕಂತಹದ್ದು. ಹಾಗಾಗಿ ನಿಮಗೆ ಬದಲಾವಣೆ ಬರ್ತಾ ಇರ್ತಕ್ಕಂಥದ್ದು, ಬಹಳಷ್ಟು ಹಣಕಾಸಿನ ವಿಚಾರದಲ್ಲಿ ಬಲಗಳನ್ನ ತಂದು ಕೊಡುವಂತಹದ್ದು, ದೀರ್ಘಕಾಲಿಕವಾಗಿ ಲಾಂಗ್ ಟರ್ಮಲ್ಲಿ ದುಡ್ಡು ಬರುವಂತಹ ಯೋಗಗಳು ಬರುತ್ತೆ. ಯಾವ ರೀತಿ ಕೆಲವರು ಮನೆಗಳು ಕಟ್ಟಿಸಿರ್ತಾರೆ, ರೆಂಟಲ್ ಇನ್ಕಮ್ ಬರ್ತಾ ಇರುತ್ತೆ. ಯಾವುದೋ ಒಂದು ಕಂಪ್ನಿ ಸ್ಟಾರ್ಟ್ ಮಾಡ್ತಿರ್ತಾರೆ, ಅದರಲ್ಲಿ ಬೆನಿಫಿಟ್ಸ್ ಬರ್ತಾ ಇರುತ್ತೆ. ಸೊ ಈ ರೀತಿ ಲಾಂಗ್ ಟರ್ಮಲ್ಲಿ ಬಂದು ಬರ್ತಾ ಇರ್ತಕ್ಕಂತಹ ಒಂದು ಧನಪ್ರಾಪ್ತಿ ಯೋಗದ ಅವಕಾಶಗಳು ನಿಮ್ಮದಾಗಿರುತ್ತೆ. ಹಾಗಾಗಿ ಈ ವಿಚಾರದಲ್ಲೂ ಕೂಡ ಹೆಚ್ಚಿನ ವ್ಯತ್ಯಯಗಳು ವೈಪರೀತ್ಯಗಳು ಇರೋದಿಲ್ಲ. ಶುಭದಾಯಕವಾದ ಫಲ ಇದೆ. ಸಾಡೆ ಸಾತ್ ಬಿಟ್ಟು ಹೋದ್ರೂ ಕೂಡ ನಿಮಗೆ ಒಳ್ಳೇದು ಮಾಡ್ಕೊಂಡು ಹೋಗ್ತಾನೆ ಶನಿಯ ಪ್ರಭಾವ. ಶನಿ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಈ ಒಂದು ಕುಂಭರಾಶಿಯಿಂದ ಮೀನ ರಾಶಿಗೆ ಪ್ರವೇಶ. ಹಾಗಾಗಿ ಮೀನ ರಾಶಿಗೆ ಹೋದ್ಮೇಲೆ ಸುಮಾರು ಎರಡೂವರೆ ವರ್ಷಗಳ ಕಾಲ ಮೀನ ರಾಶಿಯಲ್ಲಿ ಇರ್ತಾನೆ. ಹಾಗಾಗಿ ಆ ಒಂದು ರಾಶಿಯಲ್ಲಿದ್ದ ಶನಿಯ ಪ್ರಭಾವದಿಂದ ನಿಮ್ಮೆಲ್ಲ ಒಂದು ಅನಿಸಿಕೆಗಳು, ಅಭಿಪ್ರಾಯಗಳು, ನಿಮ್ಮ ಮನಸ್ಸಲ್ಲಿರ್ತಕ್ಕಂತಹ ಕೋರಿಕೆಗಳು ನೆರವೇರುವಂತಹದ್ದು, ನಿಮ್ಮ ಪರಾಕ್ರಮದಲ್ಲಿ ಜಯಿಸುವಂತಹದ್ದು ಶುಭದಾಯಕವಾಗಿರುತ್ತೆ, ಅನುಕೂಲಕರವಾಗಿರುತ್ತೆ, ಉತ್ತಮವಾಗಿರುತ್ತೆ. ಈ ವಿಚಾರದಲ್ಲಿ ಕೂಡ ವೈಪರೀತ್ಯಗಳಿರೋದಿಲ್ಲ. ಉತ್ತಮವಾದಂತಹ ಬಲವನ್ನ ಕೊಡ್ತಾನೆ ಅಲ್ಲಿ ಎರಡೂವರೆ ವರ್ಷಗಳ ಕಾಲ. ಇನ್ನು ರಾಹು ಪ್ರಭಾವದ ವೈಪರೀತ್ಯಗಳು ಸುಮಾರಷ್ಟು ಪ್ರಯತ್ನಗಳಲ್ಲಿ ವಿಳಂಬ ಆಗ್ತಾ ಇತ್ತು, ಸುತ್ತಾಟ ತಿರುಗಾಟಗಳಿತ್ತು. ಈ ಒಂದು ಮೇ ಮೂವತ್ತರ ನಂತರ ರಾಹು ನಿಮಗೆ ಕುಂಭರಾಶಿ ಪ್ರವೇಶ ಮಾಡ್ತಾನೆ. ಈ ವಕ್ರಸ್ಥಿತಿಯಲ್ಲಿ ಬರುವಂತಹ ಒಂದು ರಾಹುವಿನ ಪ್ರಭಾವದಿಂದ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ನಿಧಾನ ಆಗುವಂತಹದ್ದು, ಲೇಟ್ ಆಗುವಂತಹ ಸಾಧ್ಯತೆಗಳು ಬರುತ್ತೆ, ಜೊತೆಗೆ ವೈಪರೀತ್ಯಗಳಿರುತ್ತೆ. ಮತ್ತೆ ರಾಹು ನಿಮ್ಮ ರಾಶಿಯಿಂದ ಸ್ವಲ್ಪ ಅಷ್ಟಮ ಸ್ಥಾನ ನೋಡ್ತಾ ಇರ್ತಾನೆ. ಹಾಗಾಗಿ ಸ್ವಲ್ಪ ತಲೆ ಭಾರ, ತಲೆಗೆ ಟೆನ್ಷನ್ಸ್ ಬರುವಂತಹದ್ದು, ನಿಮ್ಗೆ ಒರೆಯಕ್ಕಾಗದೇ ಇರುವಂತಹ ಜವಾಬ್ದಾರಿಗಳು, ಯಾರ್ದೋ ದುಡ್ಡು ಕಾಸು ಕಮಿಟ್ಮೆಂಟ್ಸ್ಗೆ ನೀವು ಜವಾಬ್ದಾರ ಆಗ್ಬಿಡ್ತೀರಾ, ನೀವು ಕಟ್ಟೋ ರೀತಿ ಆಗ್ಬಿಡ್ತೀರಾ. ಅವಾಗ ನಿಮ್ಗೆ ಬರ್ಡನ್ನೇ ಅಲ್ವಾ, ಟೆನ್ಷನ್ ಅಲ್ವಾ, ಸಮಸ್ಯೆನೇ ಅಲ್ವಾ. ಹಾಗಾಗಿ ಅವೆಲ್ಲವೂ ಕೂಡ ಬಾರದಿರ ಇರಲಿ ಅಂತ ಹೇಳ್ಬಿಟ್ಟು ಶಕ್ತಿ ಮಾತೆಯ ದರ್ಶನ ಮಾಡಿ ಅಲ್ಲಿ ನೀವು ತಂಬಿಟ್ಟಿನ ದೀಪಗಳನ್ನು, ಒಂಬತ್ತು ತಂಬಿಟ್ಟಿನ ದೀಪಗಳನ್ನು ತುಪ್ಪದಿಂದ ಬೆಳಗಿಸೋದ್ರಿಂದ ಈ ಒಂದು ವೈಪರೀತ್ಯಗಳೆಲ್ಲವೂ ಸಹ ನಿವಾರಣೆ ಆಗತ್ತೆ. ಈ ಒಂದು ಪರಿಹಾರ ಮಾಡ್ಕೊಳ್ಳಿ, ಶುಭ ಫಲ ಸಿಗತ್ತೆ.
ಇನ್ನು ನಿಮಗೆ ಭಾಗ್ಯಸ್ಥಾನದಲ್ಲಿ ಬಹಳಷ್ಟು ವ್ಯವಹಾರಗಳು ಸಕ್ಸಸ್ ಆಗಿರುತ್ತೆ. ಭಾಗ್ಯಸ್ಥಾನದಲ್ಲಿ ಭೂಮಿ ವ್ಯವಹಾರ ಆಗಿರ್ಬೋದು, ಬಿಸ್ನೆಸ್ ವ್ಯವಹಾರ ಆಗಿರ್ಬೋದು, ಮನೆ ಸೆಟಲ್ಮೆಂಟ್ಸ್ ಆಗಿರ್ಬೋದು, ಈ ಒಂದು ಬಂಧುವರ್ಗದಲ್ಲಿಗೆ ಏನೇ ಒಂದು ಮಾಡಕ್ಕೆ ಹೋಗಿರ್ತೀರಾ ಪ್ರಯತ್ನಗಳು ಅವೆಲ್ಲವೂ ಕೂಡ ಭಾಗ್ಯದ ರೂಪದಲ್ಲಿ ವ್ಯವಹಾರಗಳ ರೂಪದಲ್ಲಿ ಸಕ್ಸಸ್ ಸಿಕ್ಕಿರ್ತಕ್ಕಂಥ ದಿನಗಳು ನೋಡಿದ್ದೀರಾ. ಆ ಒಂದು ಅನುಕೂಲತೆ ಮೇ ಮೂವತ್ತರವರೆಗೂ ಸಹ ಮುಂದುವರಿಯುತ್ತೆ. ಆ ನಂತರ ಕೇತು ನಿಮಗೆ ಸಿಂಹರಾಶಿಗೆ ಪ್ರವೇಶ ಮಾಡ್ತಾನೆ. ಹಾಗಾಗಿ ಈ ಒಂದು ಮೂವತ್ತನೇ ತಾರೀಕು ಮೇಗೆಲ್ಲ ಕೇತು ನಿಮ್ಮ ರಾಶಿಯಿಂದ ಅಷ್ಟಮ ಸ್ಥಾನ ಆಗಿರ್ತಕ್ಕಂಥ ಸಿಂಹರಾಶಿಗೆ ಪ್ರವೇಶ ಆಗ್ತಾ ಇದ್ದಾನೆ. ಹಾಗಾಗಿ ಈ ಒಂದು ಸಿಂಹರಾಶಿಯಲ್ಲಿರ್ತಕ್ಕಂತಹ ಒಂದು ಶನಿಯ ಪ್ರಭಾವದಿಂದ ಮೇ ಮೂವತ್ತರ ನಂತರ ಒಂದು ವರ್ಷ ಒಂದೂವರೆ ವರ್ಷಗಳ ಕಾಲ ಅಂದರೆ ಹದಿನೆಂಟು ತಿಂಗಳ ಕಾಲ ಬಹಳಷ್ಟು ಸ್ವಲ್ಪ ವ್ಯತ್ಯಯಗಳಿರುತ್ತೆ, ವೈಪರೀತ್ಯಗಳಿರುತ್ತೆ. ಆಕ್ಸಿಡೆಂಟ್ಸ್ ಆಗುವಂತಹದ್ದು, ನರ್ವ್ಸ್ ಪ್ರಾಬ್ಲಮ್ ಬರುವಂತಹದ್ದು, ಬ್ಯಾಕ್ ಪೇನ್ ಬರುವಂತಹದ್ದು, ಸೊ ಈ ಒಂದು ವೈಪರೀತ್ಯಗಳಾಗುವಂಥದ್ದು, ಅಗ್ನಿ ದುರಂತಗಳಾಗುವ ಸಾಧ್ಯತೆಗಳಿರುತ್ತೆ. ಅಂದರೆ ಸ್ವಲ್ಪ ಎಲೆಕ್ಟ್ರಿಕ್ ಶಾಕ್ ಹೊಡೆಸ್ಕೊಳ್ಳುವಂತಹದ್ದಾಗಿರ್ಬೋದು. ಅದಕ್ಕೆ ಯಾರೆಲ್ಲ ಈ ಒಂದು ಬೆಸ್ಕಾಂ ಡಿಪಾರ್ಟ್ಮೆಂಟಲ್ಲಿ ಇರ್ತೀರಾ ಮಕರ ರಾಶಿಯವರು ತುಂಬ ಜಾಗೃತರಾಗಿರಿ. ಮತ್ತು ಅಗ್ನಿ ಒಂದು ಶಾಮಕ ದಳದಲ್ಲಿರ್ತಕ್ಕಂಥವರು ತುಂಬ ಜಾಗೃತಿಯಿಂದ ಇರಿ. ಹಾಗಾಗಿ ಅಗ್ನಿಶಾಮಕ ದಳ ಮತ್ತು ಒಂದು ಎಲೆಕ್ಟ್ರಿಕ್ ಡಿಪಾರ್ಟ್ಮೆಂಟ್ಗಳಲ್ಲಿರ್ತಕ್ಕಂಥವರು ಯಾರೆಲ್ಲ ಕೆಲಸ ನಿರ್ವಹಿಸ್ತಾ ಇರ್ತೀರಾ ಅಂತಹವರೆಲ್ಲರೂ ಕೂಡ ತುಂಬ ಜಾಗೃತೆಯಿಂದ ಇರಿ. ಸ್ವಲ್ಪ ಆರೋಗ್ಯ ಸ್ಥಿತಿಯಲ್ಲಿ ವೈಪರೀತ್ಯಗಳ ಕಂಡು ಬರುವಂತಹದ್ದು, ಅವಘಡಗಳನ್ನು ಕಂಡು ಬರುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಈ ಒಂದು ವೈಪರೀತ್ಯ ನಿವಾರಣೆಗೋಸ್ಕರ ಈ ಒಂದು ತೊಂದರೆಗಳು ಬರುವಂತಹದ್ದು ಮೇ ಮೂವತ್ತರ ನಂತರ ಆಗಿರೋದ್ರಿಂದ ಆ ನಂತರದ ದಿನಗಳಲ್ಲಿ ಸುಮಾರು ಒಂದೂವರೆ ವರ್ಷಗಳ ಕಾಲ ಇರುತ್ತೆ. ಈ ಒಂದು ದಿನಗಳಲ್ಲಿ ನೀವೇನ್ ಮಾಡಬೇಕು ಅಂತಂದ್ರೆ ಪ್ರತಿ ಸೋಮವಾರದ ದಿನ ಉರುಳಿಯನ್ನ, ಅಂದ್ರೆ ಭಾನುವಾರ ರಾತ್ರಿನೇ ಉರುಳಿಯನ್ನ ನೆನೆಸಿಬಿಟ್ಟು ಸೋಮವಾರ ಬೆಳಗ್ಗೆ ನೆನೆಸಿರ್ತಕ್ಕಂತಹ ಒಂದು ಉರುಳಿ ಬೆಲ್ಲದ ಜೊತೆ ಸೊ ಸೇರಿಸಿ ಕೋತಿಗಳಿಗೆ ಕೊಡೋದು ಮತ್ತೆ ಹಸುಗಳಿಗೆ ಕೊಡೋದು ಮಾಡಿದ್ರೆ ಈ ಒಂದು ಗಂಡಾಂತರ, ಈ ಒಂದು ವೈಪರೀತ್ಯ ನಿಮಗೆ ಬರುವುದಿಲ್ಲ. ಈ ಒಂದು ವಿಚಾರ ತುಂಬಾ ಜಾಗೃತಿಯಿಂದ ನೀವು ಗಮನಿಸಬೇಕು. ಯಾಕೆಂತಂದ್ರೆ ಈ ಒಂದು ಜಾತಕಸ್ಥರು ಕೆಲವರು ಜಾತಕಸ್ಥರಲ್ಲೇ ಈ ರೀತಿ ಇರುತ್ತೆ. ಅಂದ್ರೆ ನಿಮ್ಮ ಒಂದು ಮಕರ ರಾಶಿಯವರಿಗೆ ಅಷ್ಟಮ ಸ್ಥಾನದಲ್ಲಿ ಕೇತುನೇ ಸಂಚಾರ ಮಾಡ್ತಾ ಇರ್ತಾನೆ, ಅಂತಹ ಅವರಿಗೆ ಖಂಡಿತವಾಗಿಯೂ ವೈಪರೀತ್ಯಗಳು ಬರೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಸೊ ಅಂತಹ ಜಾತಕಸ್ಥರು ಮತ್ತೆ ಉಳಿದಿರ್ತಕ್ಕಂತಹ ಅವರು ಕೂಡ ಈ ರಾಶಿಯವರಿಗೆ ಸೊ ಸ್ವಲ್ಪ ಮಟ್ಟಿಗೆ ಆದರೂ ಎಫೆಕ್ಟ್ಗಳು ಬರೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಇದು ಭಯ ಇಡಿಸುವಂತಹ ವಿಚಾರ ಅಲ್ಲ, ತಿಳ್ಕೊಳ್ಳುವಂತಹ ವಿಚಾರ. ಹಾಗಾಗಿ ತಿಳ್ಕೊಳ್ಳೋದ್ರಿಂದ ನಾವು ಪರಿಹರಿಸ್ಕೋಬಹುದು, ಭಯ ಪಡುವಂತಹದ್ದಿರಲ್ಲ ಜ್ಯೋತಿಷ್ಯದಲ್ಲಿ. ಹಾಗಾಗಿ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಮಾರ್ಗ ಇರುತ್ತೆ, ವೈಜ್ಞಾನಿಕವಾದಂಥ ಕಾರಣ ಇರುತ್ತೆ. ಆ ಒಂದು ವೈಜ್ಞಾನಿಕ ರೀತಿ ನಮ್ಮ ದೋಷನ ನಾವೇ ಪರಿಹಾರ ಮಾಡ್ಕೊಳ್ಳುವಂತಹ ಯೋಗ ಭಾಗ್ಯನ ಭಗವಂತ ಕೊಟ್ಟಿರ್ತಾನೆ. ಆ ಒಂದು ರೀತಿ ಈ ಪರಿಹಾರ ಮಾಡ್ಕೊಳ್ಳಿ, ಶುಭದಾಯಕವಾದ ಫಲ ಸಿಗತ್ತೆ. ಹಾಗೆ ಈ ವರ್ಷ ಪೂರ್ತಿ ನಿಮ್ಗೆಲ್ಲರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಶುಭವಾಗಲಿ.